ಬಂದು ಮಾತಾಡ್ಲಿಲ್ಲ ನಾನು. ನಿಮ್ಮನ್ನ ಈಗ ಯೋಗ್ಯರು ಅನ್ಬೇಕಾ, ಅಯೋಗ್ಯರು ಅನ್ಬೇಕಾ? ಈ ಪುಡಿ ಪುಡಿ ತಂದು ಇದ್ರ ಮೇಲೆ ಟಾರ್ ಹಾಕಿದ್ರೆ ಇರುತ್ತೆ ಇಲ್ಲಿ ನೋಡಿ, ಇದ್ರ ಮೇಲೆ ಇರುತ್ತೆ ಅಂದ್ರೆ ಹೆಂಗಿರುತ್ತೆ ಹೇಳ್ರಿ ಹೋಗ್ಲಿ. ಹೆಂಗಿರುತ್ತೆ ಹೇಳಪ್ಪ, ಇದ್ರ ಮೇಲೆ ಟಾರ್ ಹಾಕಿದ್ರೆ ನಿಲ್ಲುತ್ತೇನಪ್ಪ?
ಕಡೆ ಕಾಕಲ್ಲ.
ಸೆಂಟ್ರಲ್ ತೋರಿಸ್ಲಾ ಹಂಗಾದ್ರೆ? ಬನ್ನಿ. ಏನ್ ಮಾಡ್ತೀನಿ, ಏನ್ ಮಾಡ್ತೀನಿ?
ಅಲ್ಲೇ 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 ಅಲ್ಲಿ ನೋಡೋದು, ಅಲ್ಲಿ ಕಾಲೆಲ್ಲ ಹಿಂಗೆಲ್ಲ ಬಂತು.
ಟಾರ್ ಹಾಕಿದ್ಮೇಲೆ ಮಾಡ್ತಾರಂತೆ. ಅದ್ ಹೆಂಗೆ ಇದು? ಟಾರ್ ಹಾಕಿದ್ಮೇಲೆ ಏನ್ ಮಾಡೋದು?
This video is sponsored by Orient Degree and PG College, Yadgir.
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex 3 layer water tank 10 ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಸೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ. ಶ್ರೀದೇವಿ ಇಂಡಸ್ಟ್ರೀಸ್, ಯರಗೂಡ ಮತ್ತು ಯಾದಗಿರಿ. ಸಂಪರ್ಕಿಸಿ. MOS Electronics, TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ. ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
40 ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ 100 ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ 1 ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, 24/7 ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದಗಡೆ, ಯಾದಗಿರಿ. ಕರೆ ಮಾಡಿ 9483469977.
ಟಾರ್ ಹಾಕಿದ್ಮೇಲೆ ಮಾಡ್ತೀರಂದ್ರೆ ಅದೇನ್ ಮಾಡ್ತೀರಿ ಮ್ಯಾಜಿಕ್ ಹೇಳ್ರಿ ಸ್ವಲ್ಪ ಹೋಗ್ಲಿ. ಹೋಗ್ಲಿ, ಸುಮ್ನೆ ಹಂಗೆ ಬಿಲ್ ಮಾಡ್ಕೊಟ್ಬಿಡಿ, ಯಾಕೆ ಬೇಕು? ಹಂಗೆ ಬಿಲ್ ಮಾಡ್ಕೊಟ್ಬಿಡಪ್ಪ, ಯಾಕೆ ಇಷ್ಟೆಲ್ಲ ಸುಮ್ಮನೆ ನ್ಯಾಷನಲ್ ವೇಸ್ಟ್ ಅಲ್ವಾ? ಅವರ ಪೂರ್ತಿ ದುಡ್ಡು ಅವರು ನೀವು ಇಬ್ರು ಎತ್ತಿ ಮನೆಗೆ ಎತ್ಕೊಂಡು ಹೋಗ್ಬಿಡಿ, ಪೂರ್ತಿ ಬೇಕಾಗಿಲ್ಲ. ಇದಕ್ಕೆ ನಾವು ಬಂದು ಪೂಜೆ ಮಾಡ್ಬೇಕು, ನಾಳೆ ಜನ ನನ್ನ ಮುಖಕ್ಕೆ ಮಂಗಳಾರತಿ ಎತ್ತಬೇಕು. ಏನ್ ಅಶೋಕನ್, ಏನಂತ ಪೂಜೆ ಮಾಡ್ಬೇಕು ಹೇಳಿ ಈಗ?
ನಾನು ಹೇಳಿ ಬೆಳಗ್ಗೆ ಹೇಳ್ದೆ ಇವ್ರಿಗೆ, ಹಾಕ್ಬೇಡಿ, ಅಲ್ಲ ಸ್ಪ್ರೇ ಮಾಡಬೇಡಿ ಅಂತ ಹೇಳ್ದೆ ನಾನು.
ಸುಮ್ಮನೆ ಒಳ್ಳೆ ಮೆಂಟ್ಲ್ ಗಿರಾಕಿ ಮಾತಾಡ್ದಂಗೆ ಮಾತಾಡ್ತಾರೆ.
ಸರ್, ನಾನು ನಿಂತ್ಕೊಂಡು ಬಲ ಇಲ್ಲಿ ಬರೋಕೆ ಮುಂಚೆ ಹೇಳ್ದೆ, ಸ್ಪ್ರೇ ಹೊಡಿಬೇಡಿ ಮೇಲೆ ನಿಲ್ಲಲ್ಲ, ಆ ಕಡೆ ಮೇಲೆ ಮಾಡ್ಕೊಂಡು ಹೋಗಿ ಅಂದೆ. ಈಗ ನೆಕ್ಸ್ಟ್
ಉದ್ದಕ್ಕೂ ಹಂಗೆ ಇದೆ. ಈಗ ಅಲ್ಲಿ ತೇವ ಇದೆ, ಈಗ ನಾವ್ ಆ ಕಡೆ ಹೋದ್ರೆ ತೇವದ ಮೇಲೆ
ಅಲ್ಲಿ ನಡ್ಕೊಂಡ್ ಬರುವಾಗ ಹಿಂಗ್ ಕೆಳಕ್ ಹೋಗ್ತದೆ ಅಶೋಕರೇ.
ಹಾಂ, ನಿಲ್ಲಲ್ಲ.
ಹೆಂಗ್ ನಿಲ್ಲುತ್ತೆ? ಮೊದ್ಲೇ ಬಿಸಿಲು ಕಡಿಮೆ ಇದೆ, ಸೀಸನ್ ಇಲ್ಲ.
ಆಯ್ತು, ಬನ್ನಿ, 9 ಗಂಟೆ ಬಂದು.
ಇವ್ರಿಗೆ ABCD ಹೇಳ್ಕೊಡ್ಬೇಕು ಅಂದ್ರೆ ನಾವ್ ಏನ್ ಮಾಡೋಣ? ಸುಮ್ನೆ ಅವಲಕ್ಷಣ ನಮ್ಗೆ ನೋಡಿ ಸುಮ್ನೆ ಇರಕ್ ಆಗಲ್ಲ. ಇಲ್ಲಿ ನೋಡಿ, ಬರೀ ಧೂಳಿದೆ, ಬರೀ ಧೂಳು. ಆಮೇಲೆ ಇದ್ ನೋಡಿ, ಇದೆಲ್ಲ ವೇಸ್ಟ್. ಇದು ಆ ಚಕ್ಕೆಗಳೆಲ್ಲ ಹಾಕಿದ್ದಾರೆ. ಚಕ್ಕೆ ಎಲ್ಲ ಯಾವ್ದು ಕ್ರಷರ್ ಅಲ್ಲಿ ಸೈಡ್ಗೆ ಲಾಸ್ಟ್ ಅಲ್ಲಿ ಸ್ಕ್ರಾಪ್ ಆಗಿ ವೇಸ್ಟ್ ಸೈಡ್ಗೆ ಹಾಕ್ತಾರೆ, ಅದನ್ನ ತಂದು ಹಾಕೋದು.
ನಾನು ಮಾಡ್ತೀನಿ.
ಯಾರ್ ಕಾಂಟ್ರಾಕ್ಟ್ರು?
ನಾನು ಮಾಡ್ತೀನಿ.
ಸರ್, ನಮ್ಗೆ ಬರೀ ರೀಲೇಯಿಂಗ್ ಮಾಡ್ತಾ ಇರೋದು ಸರ್. ಆ್ಯಕ್ಚುಲಿ ನಾವು ಶೋಲ್ಡರ್ಸ್ ನಾವು ರೆಡಿ ಮಾಡ್ಕೊಂಡಿದ್ದು.
ಸೆಂಟ್ರಲ್ ತೋರಿಸ್ಲಾ? ಸೆಂಟ್ರಲ್ ತೋರಿಸ್ಲಾ? ಹಾ, ಅಲ್ಲ, ಆಯ್ತು ಬನ್ನಿ. ಯಾಕೆ ಸುಮ್ಮನೆ ಮಾತು ಮಾತು ಮಾತೇ ಬಂತು. ಇದು ಗಟ್ಟಿ ಇದೆಯಾ? ಇದ್ರ ಮೇಲೆ ನಿಲ್ಲುತ್ತಾ? ಹೇಳಪ್ಪ, ಹೇಳ್ರಿ, ಇದ್ರ ಮೇಲೆ ನಿಲ್ಲುತ್ತೇನಪ್ಪ? ಕಾಮನ್ ಸೆನ್ಸ್ ಹೇಳಿ, ನಿಲ್ಲುತ್ತಾ ಇದ್ರ ಮೇಲೆ? ಹಂಗೆ ಇವಾಗ ಟ್ಯಾಕ್ ಕೋಟ್ ಹಾಕಿ ಆಯ್ತು, ಇನ್ನು ಉಳ್ದಿರೋದೇನು ಟಾರ್ ಹಾಕೋದಷ್ಟೇ, ಇನ್ನೇನು ಕೆಲಸ ಉಳ್ದಿಲ್ಲ. ನಿಲ್ಲುತ್ತಾ? ಬನ್ನಿ, ಆಯ್ತು. ಇದು ಇದ್ರ ಮೇಲೆ ನಿಲ್ಲುತ್ತಾ? ಕೈಗೆ ಇದ್ರ ಮೇಲೆ.